ನೋಡ್ರಿ, ಬೇಕರಿ ಸ್ಟೈಲು ಪಾಪಡ್ ಮನೆಗೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಮತ್ತು ಒಂದು 15 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಬೇಕ್ರಿಯಲ್ಲಿ ಸಿಗುವಂತಹ ಪಾಪಡ್ ಮನೆಯಲ್ಲೇ ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಸಿಂಪಲ್ಲು ಮತ್ತು ತುಂಬ ಚೆನ್ನಾಗಿ ಬರುತ್ತಾವು. ಅದೇ ಯಾವ ಥರ ಮಾಡೋದು, ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ಇವಾಗ ಸಿಂಪಲ್ಲಾಗೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇಲ್ಲಿ ನಾನು ಹಸೆ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೇನೆ. ಅಂದರೆ ನೀವು ಮಿರ್ಚಿ ಬಜ್ಜಿ ಮಾಡ್ತೀವಲ್ಲ, ಆ ಹಿಟ್ಟನ್ನು ತೊಗೊಂಡಿದ್ದೇನೆ. ನೋಡಿ, ನಾನು ಈ ಬಟ್ಲದಿಂದ 2 ಬಟ್ಲದಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಚೆನ್ನಾಗಿರೋ ಹಿಟ್ಟು ತೊಗೊಳ್ಳಿ, ಯಾಕೆಂದರೆ ತುಂಬ ಚೆನ್ನಾಗಿ ಬರುತ್ತವು ಪಾಪಡ್. ನಿಮ್ಗೆ ಎಷ್ಟು ಬೇಕಾಗ್ತದಲ್ಲ ಎಷ್ಟು ಹಿಟ್ಟು ನೋಡಿ ತೊಗೊಳ್ಳಿ, ಯಾಕೆಂದರೆ ಫಸ್ಟ್ ಮಾಡೋರಾದರೆ ಸ್ವಲ್ಪ ನೋಡಿ ಮಾಡಿಕೊಂಡು ನೆಕ್ಸ್ಟ್ ಚೆನ್ನಾಗಿ ಬಂತು ಅಂದರೆ ಮತ್ತೆ ನೀವು ಮಾಡ್ಕೋಬೋದು. ನೋಡಿ, ಇವಾಗ ನಾನು 2 ಬಟ್ಲದಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಅಜ್ವಾನ ಹಾಕ್ತಾ ಇದ್ದೀನಿ.
ಸ್ಕಿಪ್ ಮಾಡ್ಬೋದು ಅಜ್ವಾನ್ ಕಾಳು ಮತ್ತು ಸ್ವಲ್ಪ ಉಪ್ಪು.
ನಿಮ್ಮ ಇಷ್ಟ, ನೀವು ಹಾಕಬೇಕು ಅಂದರೆ ಹಾಕ್ಬೋದು, ಇಲ್ಲ ಅಂದರೆ ಬೇಡ. ಇಷ್ಟೇ ನೋಡಿ, ಉಪ್ಪನ್ನು ನೋಡಿ ಹಾಕ್ಬಿಡಿ ನೀವು, ಯಾಕಂದರೆ ಆಮೇಲೆ ಹಿಟ್ಟನ್ನು ಕಲಸಿದ ಮೇಲೆ ಹಾಕ್ಕೊಳ್ಳೋಕ್ಕೆ ಸರಿ ಆಗೋದಿಲ್ಲ. ಈ ಕಡೆ ಹೆಚ್ಚಿಗೆ ಹಾಕ್ಬಿಡ್ರಿ, ಈ ಕಡೆ ಕಮ್ಮಿನ ಹಾಕ್ಬಿಡ್ರಿ. ನೋಡಿ, ಅದಕ್ಕೆ ನೀವು ಉಪ್ಪನ್ನು ಹಾಕೋಬೇಕು. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಉಪ್ಪು ಮತ್ತು ಅಜ್ವಾನ, ಹಸೆ ಕಡಲೆ ಹಿಟ್ಟು ಇವಿಷ್ಟರಲ್ಲೇ ನಾವು ಯಾವ ಥರ ಪಾಪಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಮೇಲೆ ಇದಕ್ಕೆ ರೀ ಎಣ್ಣೆ ಹಾಕೋಬೇಕು. ನೀವು ಕಾಸಿರೋ ಎಣ್ಣೆಯನ್ನು ಹಾಕ್ಕೊಳ್ಳೋದು ಬೇಡ, ಕೋಲ್ಡ್ ಎಣ್ಣೆನ ಹಾಕ್ಕೊಳ್ಳಿ. ನೋಡಿ, ಇವಾಗ ಎಷ್ಟು ಹಾಕಬೇಕು ಅಂದರೆ ಫ್ರೆಂಡ್ಸ್, ಹಿಟ್ಟು ನೀವು ಸ್ವಲ್ಪ ಎಣ್ಣೆಗೆ ತಾಕಬೇಕು. ಅಂದರೆ ನಾವು ಹಿಟ್ಟನ್ನು ಕಲಿಸಿದಾಗ ಸ್ವಲ್ಪ ಎಣ್ಣೆಗೆ ಹಿಟ್ಟು ಹತ್ಕೋಬೇಕು, ಅಲ್ಲಿವರೆಗೂ ನೀವು ಎಣ್ಣೆ ಹಾಕಬೇಕು. ಅಂದರೆ ಫುಲ್ ಹಾಕೋ ಆಗಿಲ್ಲ. ಇವಾಗ ನಾನು ತೋರಿಸ್ತೀನಿ ನೋಡಿ ನಿಮಗೆ. ಒಂದು ಸ್ಪೂನಿಂದ ನೀವು ಹಿಟ್ಟನ್ನು ಕಲಿಸಿದಾಗ ಹಿಟ್ಟಿಗೆಲ್ಲ ಎಣ್ಣೆ ಹತ್ಕೋಬೇಕು, ಅಷ್ಟಾದರೆ ಸಾಕು. ಇವಾಗ ನಾವೇನಾದರೂ ಮಾಡುವಾಗ ಹಿಟ್ಟನ್ನು ತುಪ್ಪದಲ್ಲಿ ಹುರ್ಕೋತೀವಲ್ಲ, ಅದೇ ಥರನೇ ಇದು ಎಲ್ಲ ಎಣ್ಣೆನೇ ಹಿಡಿಬೇಕು ಹಿಟ್ಟು, ಅಷ್ಟಾದರೆ ಎಣ್ಣೆ ಸಾಕು ಅಂತ ಅನಿಸುತ್ತೆ. ನೋಡಿ, ಇಲ್ಲಿ ಈ ಥರ ಎಲ್ಲ ನೀಟಾಗಿ ನೀವು ಹಿಟ್ಟನ್ನು ಈ ಥರ ಎಣ್ಣೆಲೇ ಕಲಿಸ್ಕೋಬೇಕು. ಫಸ್ಟಿಗೆ ನೀವು ನೀರು ಹಾಕಿ ಕಲಸೋ ಹಾಗಿಲ್ಲ, ಮತ್ತು ಎಣ್ಣೆ ಏನು ಬಿಸಿ ಅದು ಹಾಕೋಂಗಿಲ್ಲ, ತಣ್ಣಂದು ಎಣ್ಣೆನ ಹಾಕಿದರೆ ಸಾಕು. ಇವಾಗ ನೋಡಿರಿ, ಇದು ನೀಟಾಗಿ ಈ ಥರ ಎಲ್ಲ ಒಡ್ಕೊಂಡು ಆಮೇಲೆ ನೀವು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಲಸ್ಕೋಬೇಕು. ಇಲ್ಲಿ ನಾನು ಖಾರ ಪುಡಿ ಅದು ಯಾವುದು ಹಾಕಿಲ್ಲ. ನಿಮಗೆ ಸ್ವಲ್ಪ ಖಾರ ತಿನ್ನೋರಿದ್ದರೆ ಹಾಕಬಹುದು, ಏಕೆಂದರೆ ಸಾಮಾನ್ಯವಾಗಿ ಖಾರ ಏನು ಹಾಕಂಗಿಲ್ಲ ಇದಕ್ಕೆ. ಅದಕ್ಕೆ ನಾನು ಹಾಗೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಹತ್ಕೊತಾ ಇದೆ. ನೀವು ಬೇಸನ್ ಲಾಡು ಮಾಡುವಾಗ ನಾವು ತುಪ್ಪದಲ್ಲಿ ಹೇಗೆ ಹುರ್ಕೋತೀವಲ್ಲ ಆ ಥರ ಆದರೆ ಸಾಕು ಇದು. ಇವಾಗ ನೋಡಿ, ಎಲ್ಲ ಎಣ್ಣೆನೇ ಹಿಡ್ಕಂತಲ್ವ. ಇವಾಗ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಸ್ಕೋಬೇಕು. ನೀವು ಚಕ್ಲಿ ಹಿಟ್ಟು ಯಾವ ಥರ ಕಲಸ್ಕೊತೀರಲ್ಲ ಅಷ್ಟಾದರೆ ಸಾಕು. ನೋಡಿ, ಇವಾಗ ತೋರಿಸ್ತಾ ಇದ್ದೇನೆ ನಾನು ಯಾವ ಹದಕ್ಕೆ ಬರ್ಬೇಕು ಹಿಟ್ಟು ಅಂದರೆ. ನಾನು ಇಲ್ಲಿ ಅಕ್ಕಿ ಹಿಟ್ಟು ಮತ್ತು ಯಾವುದನ್ನು ಮಿಕ್ಸ್ ಮಾಡಿಲ್ಲ, ಹಾಗೆ ಕಲಿಸ್ತಿದ್ದೇನೆ ನೋಡಿ.
ನೋಡಿ ಈ ಥರ ಹಿಟ್ಟನ್ನು ನೀವು ಕಲಸ್ಕೋಬೇಕು. ನಿಮ್ಗೆ ಗೊತ್ತಾಗುತ್ತಲ್ವ, ಸ್ಮೂತ್ ಆಗುತ್ತೆ ಹಿಟ್ಟು. ಯಾಕಂದರೆ ನಾವು ಎಣ್ಣೆ ಹಾಕಿ ಕಲಸಿರ್ತೇವಲ್ಲ, ಹಾಗಾಗಿ ಸ್ಮೂತಾಗೇ ಬರುತ್ತೆ. ನೋಡಿ ಇವಾಗ ನೀವು ಚಕ್ಲಿ ಮೇಕರನ್ನು ತೊಗೋಬೇಕಾಕತ್ರಿ. ಚಕ್ಲಿ ಮೇಕರ್ ಈಗ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ನೋಡಿ. ಆ ಚಕ್ಲಿ ಮೇಕರಲ್ಲಿ ಪಿಲ್ಲಿ ಯಾವುದು ತೊಗೋಬೇಕು ಅಂತ ನಿಮಗೆ ತೋರಿಸ್ತೀನಿ. ಮೊದಲು ಇದನ್ನು ನೋಡಿ, ಚಕ್ಲಿ ಮೇಕರಲ್ಲಿ ಪಿಲ್ಲಿನ ಈ ಥರ ಇರೋದನ್ನು ತೊಗೊಳ್ಳಿ. ಕೆಲವೊಬ್ಬರಿಗೆ ಪಿಲ್ಲಿ ಒಳಗೆ ನಾಲ್ಕು ನಾಲ್ಕು ಭಾಗ ಟೈಪ್ ಇರುತ್ತೆ, ಕೆಲವೊಬ್ಬರು ಮನೇಲಿ ಒಂದೇ ಈ ಥರ ನೋಡಿ. ನನ್ನ ಚಕ್ಲಿ ಮೇಕರ್ ತೊಗೊಂಡಿದ್ನಲ್ಲ, ಅದರೊಳಗೆ ಈ ಥರ ಒಂದೇ ಪಿಲ್ಲಿ ಇರೋದಿದೆ. ಕೆಲವೊಂದು ಚಕ್ಲಿ ಮೇಕರಲ್ಲಿ 2-3 ಪಿಲ್ಲಿಗಳು ಇರ್ತವು. ಆದ್ರೆ ನೋಡಿ ನನ್ನ ಕಡೆ ಈ ಚಕ್ಲಿ ಮೇಕರಲ್ಲಿ ಈ ಥರ ಒಂದೇ ಪಿಲ್ಲಿ ಇರೋದಿದೆ. ಇವಾಗ ಆ ಥರ ಪಿಲ್ಲಿನ ತೊಗೊಂಡಿದ್ನಲ್ಲ ನಾನು, ಚಕ್ಲಿ ಮೇಕರಿಗೆ ಮೊದಲು ನೀವು ಎಣ್ಣೆನ ಹಚ್ಕೋಬೇಕು. ಯಾಕಂದರೆ ಹಿಟ್ಟು ಹಿಡಿಯೋದಿಲ್ಲ, ಆಮೇಲೆ ನಾವು ತೊಳಿಬೇಕಾದ್ರೂ ಸಹಿತ ನಮಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ ಈ ಥರ ನೀಟಾಗಿ ನೀವು ಎಲ್ಲದಕ್ಕೂ ಚಕ್ಲಿ ಮೇಕರ್ ಒಳಗೆ ಎಣ್ಣೆನ ಹಚ್ಕೊಂಡು, ಆಮೇಲೆ ನಾನು ಆಗಲೇ ತೋರಿಸಿದ್ನಲ್ಲ ಪಿಲ್ಲಿನ, ಆ ಪಿಲ್ಲಿನ ಹಾಕ್ಕೊಂಡು ನೋಡಿ ಈ ಥರ ಪಿಲ್ಲಿನ ನಮ್ಮ ಸಿಸ್ಟರು ಮತ್ತು ನಮ್ಮ ತಾಯಿಯವ್ರ ಮನೇಲಿ ಈ ಥರ ಪಿಲ್ಲಿ 4 ಪಿಲ್ಲಿ ಇದೆ. ಅದರಲ್ಲಿ ನಾಲ್ಕು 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 ಬಿಟ್ಕೋಬೋದು. ಆದರೆ ನಾವು ನಮ್ಮ ಚಕ್ಲಿ ಮೇಕರಲ್ಲಿ ಒಂದೇ ಥರ ಇದೆ ನೋಡಿ. ಮಕ್ಕಳಿಗೆ ಆರಾಮಾಗಿ ನೀವು ಮನೆಯಲ್ಲೇ ಮಾಡಿಕೊಡ್ಬೋದು ಪಾಪಡೆ. ಈಗ ನೋಡಿ ನಾನು ಅದನ್ನೆಲ್ಲ ಪಿಲ್ಲಿ ಇಟ್ಕೊಂಡೆಲ್ಲ ಹಿಟ್ಟನ್ನು ಹಾಕೋತಿದ್ದೀನಿ ನೋಡಿ. ನೋಡಿ ಹಿಟ್ಟನ್ನು ನೋಡಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಾಗ್ತದಲ್ಲ ಅಷ್ಟು ಹಿಟ್ಟು ಹಾಕ್ಕೊಳ್ಳಿ. ಮೊದಲು ನಾನು ಇಷ್ಟು ಹಿಟ್ಟು ಹಾಕ್ತಾಯಿದ್ದೀನಿ ಒಮ್ಮಿಂದ ಒಮ್ಮಿಗೆನೆ, ಯಾಕಂದರೆ ಹಿಟ್ಟು ಇಷ್ಟು ಹಿಡಿತಾ ಇದೆ ನೋಡಿ. ಹಿಟ್ಟನ್ನು ಅಷ್ಟು ಹಾಕಿಬಿಟ್ಟೆ ನಾನು. ತುಂಬ ಅಂದರೆ ತುಂಬ ಆಗ್ತಾವು ಫ್ರೆಂಡ್ಸ್ ಇವು, ಈಡಾಕವು ಅಂತಾರಲ್ಲ ಆ ಟೈಪ್, ಅಂದರೆ ಭಾಳನೇ ಆಗ್ತಾವು ಸ್ವಲ್ಪ ಹಿಟ್ಟಾದರೂ ಸಹಿತ. ನೋಡಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ನೀವು ಮನೆಯಲ್ಲೇ ಮಾಡಿಕೊಡ್ಬೋದು. ಇದಕ್ಕೆ ಸಾಸ್ ಅಂತ ಬರುತ್ತೆ, ಮತ್ತು ನೀವು ಸೋಯಾ ಸಾಸು, ಮಕ್ಕಳಿಗೆ ಮನೆಯಲ್ಲೇ ಸಾಸ್ಗಳಿದ್ವು ಅಂದರೆ ಆರಾಮಾಗಿ ನೀವು ಸಾಸ್ ಜೊತೆಗೆ ಅದನ್ನು ಹಂಚ್ಕೊಳ್ಬೋದು. ಇಲ್ಲಿ ನೋಡಿ ನಾನು ಬಿಡ್ತಾ ಇದ್ದೀನಿ ಇವಾಗ, ಈ ಥರ ಬಿಡಬೇಕಷ್ಟೇ ನೀವು. ಆಮೇಲೆ ಅವು ಏನು ಎಣ್ಣೆಯಲ್ಲಿ ಕಾದಾದಂಗೆ ಅವಕ್ಕವೇ ಮುರ್ಕೊತ ಬರ್ತಾವೆ ನೋಡಿ. ಇಲ್ಲ ಅಂದರೆ ನಾವು ಸೌಟಿಂದ ಮುರಿಬೇಕು ಈ ಥರ ನೋಡಿ, ತೋರಿಸ್ತಿದ್ದೀನಿ ನಿಮಗೆ ನಾನು. ನೋಡಿ ಈ ಥರ ನೀವು ಮಾಡಿದ್ರಿ ಅಂದರೆ ಅವು ಬಿಟ್ಕೊತಾವು. ತುಂಬ ಅಂದರೆ ತುಂಬಾ ಟೇಸ್ಟ್ ಕೊಡುತ್ತೆ ಇದು ಮಾತ್ರ ಪಾಪಡು. ಒಂದೇ ಒಂದು ಸಲ ಟ್ರೈ ಮಾಡಿರಿ ನೀವು ಮನೆಯಲ್ಲೇ. ಬೇಕ್ರಿಲಿ ತರೋದಕ್ಕಿಂತ ನಾವು ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಟ್ವಿ ಅಂದರೆ ಇಷ್ಟಪಟ್ಟು ತಿಂತಾರೆ ನೋಡಿ. ಹಿಟ್ಟು ನೀವು ಕಲಸೋದ್ರಲ್ಲಿ ಇರುತ್ತೆ, ಇಲ್ಲ ಅಂದರೆ ಎಟ್ಟೆ ಆಗಿಬಿಡ್ತವು, ತಿನ್ನೋಕ್ಕೆ ಬರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಹಿಟ್ಟನ್ನು ನೋಡಿ ಕಲಸ್ಕೊಳ್ಳಿ ಫ್ರೆಂಡ್ಸ್. ಇದೇ ಬಾಣಲೆಲೇ ಸ್ವಲ್ಪ ಕರಿಬೇವನ್ನು ಹಾಕಿಬಿಟ್ಟು, ನಾನಲ್ಲಿ ಕರಿಬೇವು ಹಾಕಕ್ಕೆ ಬೇಕಿತ್ತಲ್ವ ಅದಕ್ಕೆ ಮಾಡ್ಕೊತಿದ್ದೀನಿ. ಗರಿ ಗರಿಯಾದಂತಹ ಪಾಪಡ್ ರೆಡಿಯಾಗಿದ್ದವು. ಬನ್ನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ನೀವು ಟ್ರೈ ಮಾಡ್ತೀರಲ್ವ ಫ್ರೆಂಡ್ಸ್, ಮತ್ತು ನೀವೆಲ್ಲ ಯಾರು ಈ ಥರ ಮನೆಯಲ್ಲೇ ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ಮತ್ತು ಯಾರೆಲ್ಲ ಮಾಡಿದ್ದೀರಿ ಅಂತಲೂ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಕಮೆಂಟ್ ಬಾಕ್ಸ್ ಒಳಗೆ ವಿಡಿಯೋ ಹೇಗಿತ್ತು ಅಂತ ಹೇಳೋದನ್ನು ಮರಿಬೇಡಿ. ನನಗಂತೂ ತುಂಬಾ ಇಷ್ಟ ಆಯಿತು ಇದು, ಯಾಕಂದರೆ ತುಂಬ ಬೇಗ ಆಗುವಂತಹ ರೆಸಿಪಿ, ಮಕ್ಕಳು ಇಷ್ಟಪಟ್ಟು ತಿಂತವು. ನೀವು ಮಾಡಿ ಇಟ್ಕೊಂಡ್ರೆ ಅಂದರೆ ನಾವು ಬೇಕಾದಾಗ ಮಕ್ಕಳಿಗೆ ಕೊಡ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಧನ್ಯವಾದಗಳು.